ಪ್ರಪಂಚದೊಳಗೆ ಗಂಡ ಹೆಂಡತಿ ಹ್ಯಾಂಗಿರ್ತಾರೆ, ಪಾರಮಾರ್ಥದೊಳಗೆ ಗುರು ಗಂಡ ಆಗ್ಯಾನ, ಶಿಷ್ಯ ಹೆಂಡತಿ ಆಗ್ಯಾಳ. ಪುರಾಣ ಒಬ್ಬ ಪುರಾಣ ಅಂದ್ರೆ ಭಾಳ ಅಲರ್ಜಿ ಇತ್ತು ಅವನಿಗೆ. ಪುರಾಣ ಪ್ರವಚನ ಅದೇನು ಹೇಳ್ತಾನೆ, ನಮ್ಮ ಮನೆಗೆ ದೊಡ್ಡ ಪುರಾಣದ ಪುರಾಣ ಹೇಳ್ತಾನೆ. ಪುರಾಣ ನಮ್ಮದೇ ಒಂದು ಬರೆದ್ರೆ ಇಟ್ಟು ದಾಪ ಪುರಾಣ ಆಗ್ತದೆ ನಮ್ಮ ಮನೆದೇ. ಪುರಾಣ ಹೇಳ್ತಾನೆ, ಏ ಪುರಾಣ ಪುರಾಣ ಅಂದ್ರೆ ಐರಾಣ, ಕೀರ್ತನ ಅಂದ್ರೆ ಚೀರ್ತನ, ಎಲ್ಲೋತ್ತು ಸುಮ್ಕೊಂಡ್ರು. ಹೆಂಡತಿ ಬೈಲಿಗತ್ತಳಂತ. ಅಲ್ಲಿ ಮುತ್ಯವರು ಪುರಾಣ ಹಚ್ಚಾರ, ಎರಡು ಚಂದ ವೈಭವ ನಡೆದದ, ಆ ಚಂದ ದಾಸೋಹ ಇಟ್ಟಾರ, ಹೋಗಿ ಪುರಾಣ ಕೇಳಬಾರ್ದೇನಂತ ಹೆಂಡತಿ ಬೈದಳು. ಅವನು ದೊಡ್ಡ ಬಿಸ್ನೆಸ್ ಮ್ಯಾನ್ ಇದ್ದ, ಎಂದೂ ಕೇಳಿದಿಲ್ಲ ಅವ. ಹೆಂಡತಿ ಮಾತು ಕೇಳಿ ಆಯ್ತು ತಗೋ ಇವತ್ತು ಹೋಗ್ತೀನಿ ತಗೋ ಅಂದ. ಬಂದ, ನೀವೆಲ್ಲ ಹೆಂಗೆ ಕುಂತೀರಿ, ಒಂದು ಕಡೆಗೆ ಗಂಡಸು ಮಕ್ಕಳು, ಒಂದು ಕಡೆ ಹೆಣ್ಮಕ್ಳು, ಒಂದು ಕಡೆ ಗಂಡಸು ಮಕ್ಕಳು, ಒಂದು ಕಡೆ ಹೆಣ್ಮಕ್ಳು ಹೆಂಗೆ ಕುಳಿತಿದ್ರು. ಬಂದು ಗಂಡಸು ಮಕ್ಕಳು ಹಿಂದೆ ಬಂದು ಕೂತ. ಅವ ಎಂದೂ ಪುರಾಣ ಕೇಳಿಲ್ರಿ. ಕೈ ಬೀಸಿ ಕೈ ಬೀಸಿ ಪುರಾಣ ಹೇಳಗತ್ತಿದ್ದೆ ನಾನು. ಬಂದು ಕುಂತಾನೆ, ಮಸ್ತ್ ಊಟ ಮಾಡಿ ಬಂದಿದ್ದ, ಮೂವತ್ತು ರೊಟ್ಟಿ, ಮೂವತ್ತೇ ರೀ ಊಟ ಮಾಡಿ ಬಂದಾನ. ಬಂದಾನ, ಅವನದು ಬಟ್ಟೆ ಅಂಗಡಿ ಇತ್ರಿ. ನಿದ್ದೆ ಹತ್ಯದ, ನಿದ್ಯಾಗ ಕನಸು ಬಿದ್ದದ, ಕನಸಿನ್ಯಾಗ ದುಕಾನಕ್ಕೆ ಗಿರಾಕಿ ಬಕ್ಕಳು ಬಂದಾವ, ಗಿರಾಕಿ ಭಾಳ ಬಂದಾವ. ಎಲ್ಲಿ ಕುಂತಾನ? ಪುರಾಣದಾಗ ಕುಂತಾನ. ಏನ್ ಮಾಡಾಕತ್ತಾನ? ನಿದ್ದೆ ಮಾಡಾಕತ್ತಾನ. ಮುಂದೊಬ್ಬ ದೋತ್ರ ಹಾಕೊಂಡು ಕುಂತಿದ್ದ. ಅವಾಗ ಗಿರಾಕಿ ಬಂದವ, ಏನ್ ಬೇಕು ನಿಮ್ಗೇನ್ ಬೇಕು ಬಟ್ಟಿ, ನಿಮ್ಗೇನ್ ಬೇಕು ದೋತ್ರ, ನಿಮ್ಗೇನ್ ಬೇಕು ಸೀರೆ ತಗೋರಿ, ಒಂದೊಂದು ಒಂದೊಂದು. ಈ ಹೆಣ್ಮಕ್ಳು ಒಂದನ್ನು ತೊಗೊಳಲ್ಲ, ಹೊಸು ಡಿಗ್ಗಿಗಟ್ಲೆ ಸೀರೆ ಇಡೋದು, ಮತ್ತೊಂದು ದುಕಾನಕ್ಕೆ ಹೋಗೋದು. ನಿಮಗೇನ್ ಬೇಕು ನಿಮಗೇನ್ ಬೇಕು ಹಿಂಗೆ ಕೊಡಾಕತ್ತಾನೆ. ಹಾ ದೋತ್ರ, ಹಾ ಬಟ್ಟಿ ಬೇಕು, ಎಷ್ಟು ಮೀಟ್ರ? ಎರಡು ಮೀಟ್ರ, ಎರಡು ಮೀಟ್ರ ತಗೋ ಅಂತೇಳಿ ಮುಂದೆ ದೋತ್ರ ಕೊಡ್ಕೊತಿಲ್ರಿ. ಅವಳು ಕಚ್ಚಿ ಗಸಕ್ನೆ ಕಚ್ಚಿ ಬಂದು ಟರರ ತೋರಿ ಎರಡು ಮೀಟ್ರ ಒಂದ್ರದಾಗ ಎರಡು ಮಾಡ್ದ. ಅವ ಅಂದ, ಏ ಏನು ಮಾಡಾಕತ್ತೀಯೋ? ಬಂದಾನ ಪುರಾಣಕ್ಕ ನಿದ್ದೆ ಮಾಡಿ ಅದ್ರಾಗ ಕನಸು ಕಂಡು ದೋತ್ರರ್ದನಂತ ಗಿರಾಕಿ ಬಂದು ಅಂತೇಳಿ. ಮತ್ತು ನೀವು ಹಂಗೆ ಮಾಡ್ರಿ ಅವ್ವ, ಜೈ ಅಂದಾಗೊಮ್ಮೆ ಜೈ ಅನ್ರಿ. ನಿದ್ದೆ ಭಾಳ ಕೋಡಿದು. ಆ ಬಡ್ಮುರ್ಕಿ ಬ್ಯಾಸರ್ಕಿ ಆ ಕಡೆಗೆ ತೂಕಡಿಗೆ ಇಲ್ಲೇ ಬರ್ತಾವ ಅವು. ಹಾಂ ಇಲ್ಲಿ ಬರ್ತಾವೆ. ಟಿ ವಿ ಮುಂದೆ ಕೂತಾಗ ಅವೇನು ಬರಂಗಿಲ್ಲ ನೋಡ್ರಿ. ಟಿ ವಿ ಭಾಳ ಡೇಂಜರ್ ರೀ.
T V ನೋಡ್ಕೊಂತ ಬಂದು ಟಿ ವಿ ನೋಡ್ಕೊಂತ ಅಡುಗೆ ಮಾಡ್ಯಾಳ. ಅವನು ಆಫೀಸ್ನಿಂದ ಬಂದ, ಅವನು ಟಿ ವಿ ನೋಡೋ ಹಾಗೆ ಕ್ರೈಮ್ ನ್ಯೂಸ್, ಅವನು ಟಿ ವಿ ನೋಡ್ಕೊಂತ ಉಂಡ. ಆಕಿ ಟಿ ವಿ ನೋಡ್ಕೊತೆ ಅಡುಗೆ ಮಾಡ್ಯಾಳ, ಅದು ಅಡುಗೆ ಹೆಂಗೆ ಇವನಿಗೆ ಗೊತ್ತಿಲ್ಲ, ಇದು ಏಸು ರೊಟ್ಟಿ ಉಂಡೋದು ಇದು ಗೊತ್ತಿಲ್ಲ, ಹಂಗೆ ನೀಡೇ ನೀಡ್ತಿತ್ತಿದು. ಭಾಳ ಕೋಡಿ ಇದ್ರ ಟೇಸ್ಟ್ ಅವನಿಗೆ ಗೊತ್ತಿಲ್ಲ. ಅದಕ್ಕೆ ಬ್ರಾಹ್ಮಣರು ಊಟಕ್ಕೆ ಬಲ್ಲವರು ಬ್ರಾಹ್ಮಣರಂತ ಅವ್ರು ಬಟ್ಟೆ ಹಾಕೊಳ್ಳಾರ್ದ ಬರೆ ಮೇಲೆ ಉಣಬೇಕು ಶಾಸ್ತ್ರ ಹೇಳ್ತದೆ. ಒಂದನು ಮಾತಾಡಬಾರ್ದಂತ. ಹೆಂಡ್ತಿ ಅಂತಿರ್ತಾಳೆ, ರೀ ಹಬ್ಬ ಬಂದದ ನಾ ತವ್ರ ಮನೆಗೆ ಹೋಗ್ತೀನಿ ರೀ, ಹಾಂ ನಾ ಇದು ಸೀರೆ ತರ್ಬೇಕು ನೋಡ್ರಿ ಹಂಗೆ ಅಂತಿರ್ತಾಳೆ. ಹ್ಞೂ ಹ್ಞೂ ಅನ್ನೋದು ಅಟ್ಟೆ ಗಪ್ಪಾಗಿ ಉಣೋದು, ಮಾತಾಡಬಾರ್ದು. ಊಟ ಮಾಡುವಾಗ ಜಗಳ ಆಡಬಾರ್ದು, ಜಗಳ ಅಲ್ಲ, ಊಟ ಮಾಡುವಾಗ ಮಾತಾಡಬಾರ್ದು. ಕೆಲವೊಂದು ಜಗಳನೇ ಆಡ್ತಾವೆ. ಈಗ ಬಂದೇನು ಖಾನಾವಳಿ ಬಂದಂಗೆ ಹೋಗಿ ಉಣುವಾಗ ಅಲ್ಲಿ ನೋಡಿ ತೊಗೊಂಡ್ತೀನು. ಹಾಂ ಅಕ್ಕಿ ಮಾಡೋತ್ತಿಗೆ ರೊಟ್ಟಿ ಮಾಡೋತ್ತಿಗೆ ಅದು ಇದು ಎಲ್ಲ ಹಾಕಿ ಅವ ಬಂದು ಅದೇ ಉಂಡು, ಯಾಕೋ ಉಪ್ಪು ಪತ್ತಗತ್ತವಲ್ಲ ರೊಟ್ಟಿ, ಅದ್ರೊಳಗೆ ಮಾಲ್ ಮಸಾಲೆ ಬಿದ್ದದು ಗೊತ್ತಿಲ್ಲ ನಿನಗೆ. ಹೇಳೋ ತಾತ್ಪರ್ಯ ಏನಂದ್ರೆ, ಗಂಡ ಹೆಂಡತಿ ಜಗಳ ಉಂಡು ಮನಗತನ, ಗುರು ಶಿಷ್ಯರ ಜಗಳ ಜನ್ಮ ಜನ್ಮಾಂತರತನ. ಸಿದ್ಧಾರೂಢ್ರು ಹಿಂಗೆ ಕಟ್ಟಿ ಏರಾಕತ್ತಿದ್ರಂತ. ಕಟ್ಟಿ ಏರೋಗ ಯಾರೊಬ್ಬ ಕೈ ಹಿಡ್ದನಂತ, ಏ ಕರಿತೇಲಿ ಮಾನವರಿದ್ದೀರಿ, ಯಾವಾಗ ಹಿಡಿತೀರೋ ಯಾವಾಗ ಬಿಡ್ತೀರೋ, ನೀವು ಹಿಡಿಬೇಡಪ್ಪ, ನಾನೇ ನಿನ್ನ ಕೈ ಹಿಡಿದು ಏರ್ತೀನಿ, ನಾ ನಿನ್ನ ಕೈ ಹಿಡ್ದಂದ್ರೆ ಜನ್ಮ ಜನ್ಮಾಂತರ ಬಿಡಂಗಿಲ್ಲ ನಿನ್ನ ಕೈ ಅಂದ್ರಂತ ಸಿದ್ಧಾರೂಢರು. ಯಾಕೆ ಹೇಳಾಕತ್ತೀನಂದ್ರೆ, ಗಂಡನ ಜೋಪಾನ ಮಾಡ ತಂಗ್ಯವ್ವ. ಇಲ್ಲಿ ಸಿದ್ದರಾಮನೇ ನನ್ನ ಗಂಡ ಅಂತ ಹೇಳಿ ಶರಣಮುತ್ಯ ಅವರ ಆಶೀರ್ವಾದ ಯಾವ್ದು ತೊಗೊಂಡಿನ ಅನ್ನೋದು ನಿಮ್ಗೆ ಹೇಳಿನ ಪವಾಡದಾಗ ಪುರಾಣದಾಗ ಬಂದಿತ್ತು. ಅವ್ರದ್ದು ಆಶೀರ್ವಾದ ತಗೊಂಡಿದ್ದ, ಆನಂದದೊಳಗಿರ್ತಿದ್ದ ಶರಣಮುತ್ಯ. ಈ ಜಗತ್ತಿನ ಪ್ರಜ್ಞೆ ಅವ್ರಿಗಿರ್ತಿದ್ದಿಲ್ಲ. ಆನಂದ ಅಮಲ್ನೊಳಗಿರಾವ ಫುಲ್ ನಿಶಾ, ಪೂರಾ ಕೂದಲು ಬಿಟ್ಕೊಂಡು ಹಿಂಗೆ ಕುಂತ್ರೆ ಯಾರೋ ಎದುರು ಹೋಗ್ತಿದ್ದಿಲ್ಲ. ಭಜನಿ ಹಾಡ್ತಿದ್ದ ಒಂದು ಹಾಡು ಭಾಳ ಚಂದ ಹಾಡ್ತಿದ್ದ. ಅವನು ಹಾಲು ಮತ್ತದ ಕನ್ನಮಡಿಯಲ್ಲಿ ಕನ್ನಡಿಗೆಯಲ್ಲಿ ಹುಟ್ಟಿರ್ತಕ್ಕಂಥ ಕನ್ನಡಿಗೆ ಅಂತ ಬರ್ತದೆ ಶರಣಮುತ್ಯ. ಹಾಲು ಕಾಸ ತಂಗಿ ಹಾಲು ಕಾಸ, ಹಾಡ್ರಿ ಹಾಡ್ರಿ. ಮಜ್ಜಿಗೆಯೊಳಗಿನ ಬೆಣ್ಣೆ ತೆಗೆದು ತುಪ್ಪ ಕಾಸ, ಹಾಲು ಕಾಸ ತಂಗಿ ಹಾಲು ಕಾಸ.
ಹಾಲ್ ಕಾಸ ತಂಗಿ ಕಾಸ.
ಸಿದ್ದರಾಮ ಶಿವಯೋಗಿಯ ಶಕ್ತಿ ಪಡೆದಿದ್ದ. ಕುಂತರು ಅದೇ ಮಾಡವ, ನಿಂತರು ಅದೇ ಮಾಡವ, ಹಗಲು ರಾತ್ರಿ ಅದೇ. ಅವ್ರು ಬಿಟ್ಟಾರ, ಅವನಿಗೆ ಕೊಟ್ಟಾರ. ದಿನ ಒಂದು ಊರಿಗೆ ಹೋಗವ, ಒಂದು ಜೀಪ್ ತಗೊಳವ, ಅದ್ರ ಕೂಡವ, ನಾಲ್ಕು ಮಂದಿ ಕರ್ಕೊಂಡು ಹೋಗವ. ಎಲ್ಲಿಗೆ ಹೋಗ್ಯಾರ? ಚಿಂಚೋಳಿಗೆ ಹೋಗ್ಯಾರ, ತಾಲೂಕ ಚಿಂಚೋಳಿಗೆ. ತಾಲೂಕ ಚಿಂಚೋಳಿಗೆ ರಾತ್ರಿ ಹನ್ನೊಂದಾಗ್ಯದ. ಹನ್ನೊಂದು ಗಂಟೆಗೆ ಹೋಗ್ಯಾರ. ಏ ಈ ಮನಿ ಬಾಗಲ್ ಬಾರ್ಸ್, ಒಬ್ರಿಗೂ ಅರು ಇಲ್ರಿ, ಸಂಗಾಟ ಇದ್ದವ್ರಿಗೂ ಅರು ಇಲ್ಲ, ಅವ್ರಿಗೂ ಅರು ಇಲ್ಲ. ಅಟ್ಟು ಫುಲ್ ಫುಲ್ ಟೈಟ್ ಟೈಟ್. ಹ್ಞೂ ಅವ್ರು ಕುಡಿತಾರಂತೇಳಿ ನಾವು ಕುಡಿದ್ರೆ ರೈಟ್ ರೈಟ್, ಅವ್ರು ಟೈಟ್ ಟೈಟ್, ಇವ್ರು ರೈಟ್ ರೈಟ್, ಲೆಫ್ಟ್ ರೈಟ್ ಮಾಡ್ಬೇಕಾಗ್ತದ ನಾವು. ಇರಲಿ, ಅಲ್ಲಿ ಹೋಗ್ಯಾರ ಬಾಗಿಲು ಬರ್ಸ್. ಅದು ಮುಗುಳ್ಕೋಡದ ಭಕ್ತರ ಮನಿನೇ ಅದು. ಮುಗುಳ್ಕೋಡ ಅಜ್ಜೋರು ಬಂದಾರ್ರಿ, ಮುಗುಳ್ಕೋಡ ಅಜ್ಜೋರು ಬಂದಾರ. ಯಾರು ಬಂದಾರ ಮುಗುಳ್ಕೋಡ ಅಜ್ಜೋರು ಅಂತ ಕೇಳ್ದವ ಯಜಮಾನ. ಇಲ್ಲ, ಶರಣಮುತ್ತೆ ಬಂದಾರೆ. ಶರಣಮುತ್ತೆ ಬಂದಾರ ಅಂತ ಹೇಳು, ಯಾಕೆ ಗೊತ್ತಿಲ್ಲ ಏನು ನನಗೆ, ನಾನು ಮುಗುಳ್ಕೋಡ ಭಕ್ತನೇ ಇದ್ದೀನಿ. ಖಾಜಾ ಕೋಟ್ನೂರು ಮುತ್ತೆ ಅದಾನವ, ಎಲ್ಲಿ ಅದಾರ? ಇಲ್ಲೇ ಬಂದು ಬಾ ಅಂತ ಹೇಳು. ಏ ನಿಮ್ಮ ಮನ್ಯಾಗೆಲ್ಲ ಜಳಕ ಪೂಜಾ ಪ್ರಸಾದ ಆಗ್ಬೇಕಂದ್ರಂತ ಇವರು, ಅವರಿಗೆ ಯಾರೂ ಇಲ್ಲ. ಜಳಕ ಪೂಜಾ ಪ್ರಸಾದ ಆಗಬೇಕು ನಿನ್ನ ಮನ್ಯಾಗ ಇವತ್ತು ಅಂದಾಗ ಅವಾಗ ಆಯ್ತ್ರಿಪ್ಪ ಬರ್ರಿ, ಹನ್ನೊಂದಾಗ್ಯದ ರಾತ್ರಿ, ನಿಮ್ಮ ಮನೆಗೆ ಬಂದ್ರ ಏ ಹೋಗೋ ಮುತ್ತೆ ಹೋಗಂತಾರೆ ಕೆಲವು ಮಂದಿ. ಆದರೆ ಅವ ಭಕ್ತ ಇದ್ದ, ಒಳಗೆ ಕರೆದ. ಒಳಗೆ ಕರೆದು ಹೆಣ್ಮಗಳಿಗೆ ಹೆಂಡ್ತಿಗೆ ಹೇಳ್ದ, ನೀರು ಕಾಸಿದ್ರು, ಪೂಜಾಗೆ ತಯಾರು ಮಾಡಿದ್ರು, ಅಡುಗೆನೂ ತಯಾರಾಯಿತು. ಇವ್ರೇನು ಮಾಡ್ಯಾರ, ಹಾಲ್ನ್ಯಾಗ ಕುಂತು ಅಲ್ಲೇ ಕುಂತು ಹಾಂ ಹಾಕೋ ನಡ್ದ ಇವ್ರು ಆನಂದ ಮಾಡಾಕತ್ತಾರೆ. ರೆಡಿ ಆಗ್ಯದ, ತಯಾರಾಗ್ಯದ ಅಡಿಗೆ. ಹೇಳ್ರಪ್ಪ ಜಳಕ ಮಾಡಾಕತ್ರಿ, ಹೇಳ್ರಿ, ಸ್ನಾನ ಪೂಜಾಕ್ಕೆಲ್ಲ ತಯಾರು ಮಾಡಿದೆವು ಬರ್ರಿ ಅಂತ ಕರ್ಲಿಕ್ಕೆ ಬಂದರು. ಅವ ಶರಣಮುತ್ಯ ಫುಲ್ ಆನಂದದಾಗಿದ್ದ. ಜಳಕ ಇದರಂಥ ಜಳಕ ಬಿಟ್ಟು ಮತ್ತೊಂದು ಜಳಕ ಅದ ಏನು, ನಾವೆಲ್ಲರೂ ಜಳಕ ಮಾಡಿದೆವು, ಇಲ್ಲೇ ತೊಗೊಂಬ ತಾಟ್, ಏ ಕೂಡ್ರ ಇಲ್ಲೇ ಕೂಡ್ರಿ ಅಂತೇಳಿ ಅಲ್ಲೇ ತಾಟ್ ತೊಗೊಂಬ ಅಂದರೆ ಆ ಮನೆಗೆ ಏನಾಗಿತ್ರಿ, ಆ ಹೆಣ್ಮಗಳಿಗೆ ಸಿದ್ದರಾಮ ಶಿವಯೋಗಿಗಳು ನಿನಗೆ ಗಂಡ ಸಂತಾನ ಆಗಲೆವ್ವ ಅಂತ ಆಶೀರ್ವಾದ ಮಾಡಿದ್ರು. ಆಕಿ ಏಳು ತಿಂಗಳ ಗರ್ಭಿಣಿ ಇದ್ದಳು. ಆದ್ರೂ ಅಡುಗೆ ಮಾಡಿ ಮುತ್ಯಾಗ ಬಂದಾರ ಮುತ್ತೆಯವ್ರಂತ ಹೇಳಿ ಆಕಿ ಅಡುಗೆ ಮಾಡ್ಯಾಳ. ಅವರೆಲ್ಲ ಆನಂದದಾಗ ಇದ್ದಿದ್ದು ಏನೇನೋ ಏನೋ ವಿಚಾರ ಮಾಡಿಲ್ಲ. ಆಕಿ ಅಡುಗೆ ಮಾಡ್ಯಾಳ, ಮುತ್ಯಾಗ ತಾಟ್ ಬ್ಯಾರೆ ಹಚ್ಚಾಳ, ಎಲ್ಲರಿಗೆ ತಾಟ ಎಲ್ಲರಿಗೆ ಕೊಡೋ ಸಲುವಾಗಿ ಎಲ್ಲ ಇಟ್ಟಾಳ. ಇನ್ನೇನು ಮುತ್ಯಾಗ ತಂದು ಕೊಡಬೇಕಂತೇಳಿ ತೊಗೊಂಡು ಹೊಂಟಾಳ. ಆ ಮುತ್ಯನ ಮುಂದೆ ಕೈ ಜಾರಿ ತೆಳಗೆ ಬಿತ್ತು ತಾಟ.
ಹಚ್ಕೊಂಡು ಬಂದಿದ್ದ ತಾಟ ಮುತ್ಯಾಗ ಕೊಡ್ಬೇಕಂದ್ರೆ ಮುತ್ಯಾನ ಮುಂದೆ ಗಂಗಳ ತೆಳಗ್ ಬಿತ್ತರಿ. ಅವಾಗ ಮುತ್ಯಾರು ಏನಂದ್ರೆ, ಇವ ಮೊದಲೇ ಆನಂದದಾಗಿದ್ದ, ಮೊದಲೇ ಸಿಟ್ಟಿನ ವೈರಾಗ್ಯ ಮೂರ್ತಿ ಶರಣ ಮುತ್ಯ ಹಿಂಗೆ ಕೂದಲು ಹಿಂಗೆ ಮಾಡಿ, ಏಯ್ ಎಲ್ಲಿಟ್ಟಿದ ಖ್ಯಾಲ, ಆ ಸಿದ್ದರಾಮ ಮುತ್ಯ ನಿನ್ನ ಗಣಸ್ ಮಗ ಆಗಲಿ ಅಂತೇಳಿ ಸೊಕ್ಕ ಬಂದದ ನಿನಗ, ಆ ಸೊಕ್ಕ ಬಂದದ, ಊಟದ ತಾಟು ಒಕಾಡ್ತಿ ನನ್ನ ಮುಂದ ನೋಡ್ರಿ ಹೆಂಗದ, ಕಿ ಕೈಕಾಲು ನಡಗಲ್ಗತ್ತಾವ, ಒಂದೇ ಸವನೆ ಗಡಗಡ ನಡಗಲ್ಗತ್ತಾವ, ಕಣ್ಣ ನೀರು ಹಾಕಲ್ಗತ್ತಾಳ. ಗಂಡಂದ ಸುಮ್ಮ ಅಲ್ಲೇ ನಿಂತಾನ. ಆ ಸಿದ್ದರಾಮ ಶಿವಯೋಗಿ ಗಂಡ ಆಗಲಿ ಅಂತೇಳಿ, ಗಂಡ ಸಂತಾನ ಆಗಲಿ, ಗಂಡು ಮಗು ಆಗಲಿ ಅಂತೇಳಿ ಸೊಕ್ಕ ಬಂದದ, ನಿನಗೆ ಹೆಣ್ಣಾಗಲಿ ಅಂದ. ಅಲ್ಲಿ ಬಾಜು ಗಂಡ ನಿಂತಿದ್ದ, ಅವ ಅವನು ಭಾಳ ಹುಷಾರಿದ್ದ. ಆಯ್ತು ಮತ್ತೆ ಗುರುವಿಂದೆ ಸುಳ್ಳು ಮಾಡ್ದಂಗೆ ಆತದಲ್ ನೀ, ಗುರುವಿಂದ ಸುಳ್ಳು ಮಾಡ್ದಂಗೆ ಆತದಲ್ಲ. ಹೇ ಮಗನೇ, ಏನು ತಿಳಿದು ನನಗಂದ್ರ, ಗುರು ಸುಳ್ಳಾದ್ರ ಗುರು ಸುಳ್ಳ, ಶಿಷ್ಯ ಸುಳ್ಳಾದ್ರೆ ಶಿಷ್ಯ ಸುಳ್ಳ, ಹೇಳ್ರಲೆ ಊಟ ಬ್ಯಾಡ ಏನೋ ಬ್ಯಾಡ ನಡಿ ಅಂತ ಹೇಳಿ ಜೀಪ್ ತೊಗೊಂಡು ಖಾಜಾ ಕೊಟ್ನೂರಿಗೆ ಬಂದ್ರಂತ. ಮುಂದೆ ಬಂದರು. ಮುಂದೆ ಕೆಲವು ದಿವಸ ಆದ್ಮೇಲೆ ಲಿಂಗೈಕ್ಯರಾದರು. ಆದ್ರೆ ಆ ಹೆಣ್ಮಗಳಿಗೆ ರಾತ್ರಿ ಹನ್ನೊಂದಕ್ಕೆ ಅವ್ರ ಮನೆ ಬಾಗಿಲು ಬಡ್ದು ಪೂಜಾ ಮಾಡ್ತೀನಿ ಅಂತ ಹೇಳಿ ಸುಮ್ಮನೆ ಅಲ್ಲಿ ಎದಕ್ಕೆ ಹೋಗ್ಯಾನ ಅಂತಂದ್ರೆ ಅಲ್ಲಿ ಅಕ್ಕಿಗೆ ಮುಂದೆ ಹೆರಿಗೆ ಆಯಿತು. ಅದು ಸಿದ್ದರಾಮ ಶಿವಯೋಗಿ ಹೇಳಿದ್ದು ಗಂಡು ಮಗುನೂ ಆಯಿತು, ಶಾಣ ಮುತ್ತೆ ಹೇಳಿದ್ದು ಹೆಣ್ಣು ಮಗುನೂ ಆಯಿತು. ಅವಳಿ ಜವಳಿ ಮತ್ತೊಂದು ಕುಡ್ಲಿಕ್ಕೆ ಹೋಗ್ಯಾನ. ಹೆಂಗದ ಇದು ಪರಂಪರೆ, ಭಾಳ ವಿಚಿತ್ರ ಪರಂಪರೆ ಅದ ಮುಗುಳಕೋಡ ಜಿಡಗಾ ಪರಂಪರೆ. ಇನ್ನೊಂದು ಸಂತಾನ ಭಾಗ್ಯ ಕೊಡ್ಲಿಕ್ಕೆ ಹೋಗ್ಯಾನ. ಗಂಡ ಹೇಳಿದ್ ನೋಡ್ರಿ, ಗುರು ಸುಳ್ಳಾದ್ರೆ ಗುರು ಸುಳ್ಳು, ಶಿಷ್ಯ ಸುಳ್ಳಾದ್ರೆ ಶಿಷ್ಯ ಸುಳ್ಳ, ಮಗನೇ ನಾ ಬಂದು ಕೆಲಸ ಮುಗಿತ್ ನಡಿ ಅಂತೇಳಿ ಎಲ್ಲರೂ ಕರ್ಕೊಂಡು ಈ ಮಾತು ಸಿದ್ದರಾಮ ಶಿವಯೋಗಿಗಳ ಮುಂದೆ ಬಂದು ಅಂದ್ರಂತ. ಇವರು ಗಂಡ ಹೆಂಡತಿ ಅಳತಿದ್ರಂತ, ಯಪ್ಪ ರಾತ್ರಿ ಬಂದು ನಮಗಿಷ್ಟೆಲ್ಲ ನಾವು ಏನೂ ತಿಳ್ಕೊಳ್ಳಿಲ್ಲ ಅವ್ರ ಬಗ್ಗೆ, ಅವ್ರು ಆನಂದದಿಂದ ಬಂದಾರಂತೇಳಿ ನಾವು ಏನೋ ತಿಳ್ಕೊಂಡಿವಿ. ಪುಣ್ಯಾತ್ಮ ಎಂಥ ರಾತ್ರಿ ಬಾರಕ್ಕೆ ಬಂದು ಮಕ್ಕಳು ಕೊಡ್ತಾನಂದ್ರೆ ಶರಣ ಮುತ್ಯನಂತ ಶರಣ ಈ ಜಗತ್ತಿನೊಳಗೆ ಯಾರೂ ಇಲ್ಲಪ್ಪ ಅಂತೇಳಿ ಅಪ್ಪನ ಮುಂದೆ ಸಾಷ್ಟಾಂಗ ಹಾಕದನಂತ. ಶರಣಲಿಂಗ ಮಹಾರಾಜ್ ಕೀ.